ವಿಡಿಯೋನ ನಾನು ಶುಗರ್ ಇರೋರ್ಗೆಲ್ಲರಿಗೂ ಡೆಡಿಕೇಟ್ ಮಾಡ್ತೀನಿ. ಹಂಗೆ ಯಾರೆಲ್ಲ ವೇಟ್ ಲಾಸ್ ಮಾಡ್ಕೋಬೇಕು ಅನ್ನಕತ್ತೀರಿ ಅವ್ರಿಗೆ ಇದನ್ನು ಡೆಡಿಕೇಟ್ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಒಂದಿಲ್ದ ಒಂದಿನ ನಮಗೂ ಸ್ವೀಟ್ ತಿನ್ಬೇಕು ಅನ್ನಿಸ್ತೈತಿ, ಏನಾರು ಒಂಚೂರು ರುಚಿ ರುಚಿಯಾಗಿರುವಂಥ ಸಿಹಿಯಾದ ಪದಾರ್ಥನ ತಿನ್ಬೇಕು ಅನ್ನಿಸ್ತೈತಿ. ಅಂಥವ್ರು ಈ ಹೊರಗಡೆ ಸಿಗುವಂಥ ರಿಫೈನ್ಡ್ ಶುಗರು ಅಥವಾ ಆರ್ಟಿಫಿಷಿಯಲ್ ಶುಗರ್ನ ತಿನ್ನೋದ್ರ ಬದಲಾಗಿ ನಮ್ಮ ನೈಸರ್ಗಿಕವಾಗಿ ಸಿಗುವಂಥ ನ್ಯಾಚುರಲ್ ಶುಗರ್ನ ಬಳಸಿ ನೀವು ಅದನ್ನು ನಿಮ್ಮ ಮಿಲ್ಕಲ್ಲಾದರೂ ಮಿಕ್ಸ್ ಮಾಡ್ಕೊಂಡು ನೀವು ಕುಡಿಬಹುದು, ಇಲ್ಲ ಮಕ್ಕಳಿಗಾದ್ರೂ ನೀವು ಕೊಡಬಹುದು. ಜೊತೆಗೆ ನೀವು ಇದರಿಂದ ವಿಧ ವಿಧವಾದಂಥ ಸ್ವೀಟ್ಗಳನ್ನ ಕೂಡ ಮಾಡಿಕೊಂಡು ತಿನ್ಬೋದು. ಅಂಥ ಎರಡು ಬ್ಯೂಟಿಫುಲ್ ಯಮ್ಮಿ ಟೇಸ್ಟಿ ಹೆಲ್ದಿ ರೆಸಿಪಿನ ನಾನು ನಿಮ್ಮ ಮುಂದೆ ಇವತ್ತು ತೊಗೊಂಡು ಬಂದೀನಿ. ಡ್ರೈ dates powder, ಇನ್ನೊಂದು ಡೇಟ್ಸ್ನ ಯೂಸ್ ಮಾಡಿಕೊಂಡು ಮಾಡೋವಂಥ ಒಂದು ಚಾಕ್ಲೇಟ್ ಬಾರು. ಯಾವಾಗೆಲ್ಲ ನಿಮಗೆ ಊಟ ಆದಮೇಲೆ ಅಥವಾ ಯಾವಾಗೆಲ್ಲ ಸಿಹಿ ತಿನ್ನಬೇಕು ಅಂತ ಅನ್ಸುತ್ತೆ, ಆರಾಮಾಗಿ ಗಿಲ್ಟ್ ಫ್ರೀಯಾಗಿ ಶುಗರ್ ಲೆವೆಲ್ ಸ್ಪೈಕ್ ಆಗದೆ ಇರೋ ಥರ ಆರಾಮಾಗಿ ನೀವು ಇದನ್ನು ತಿನ್ಬೋದು. ದೇಹಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಜೊತೆಗೆ ಇದರಲ್ಲಿ ಸ್ವಲ್ಪ ಪ್ರೋಟೀನ್ ಇರೋದ್ರಿಂದ ನೀವು ಯಾವುದೇ ರೀತಿ ಯೋಚನೆ ಮಾಡದೆ ಆರಾಮಾಗಿನೇ ಸೇವಿಸ್ಬೋದು ಅಂತಂದರೆ ತಪ್ಪಾಗಲ್ಲ. ಸೊ ಹಾಗಾದರೆ ಬನ್ನಿ ಇವತ್ತಿನ ಈ ಎರಡು ರೆಸಿಪಿಗಳನ್ನು ಯಾವ ರೀತಿ ಮಾಡೋಣ, ಅದರ ಬೆನಿಫಿಟ್ ಏನಿದೆ ಅಂತ ಡೀಟೇಲ್ ಆಗಿ ತಿಳ್ಕೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಚಾಲು ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ನಾವಿಲ್ಲೇನು ಮಾಡ್ಬೇಕಪ್ಪ ಅಂದ್ರೆ ಹಸಿ ಖರ್ಜೂರನ ತಗೊಂಡ ಅದ್ರೊಳಗೆ ಬೀಜ ಬಿಡಿಸ್ಕೊಂಡ ಹಿಂಗೆ ಒಂದು ಪ್ಯಾಚ್ಮೆಂಟ್ ಪೇಪರ್ ಮ್ಯಾಲ ಅದನ್ನ ಹಿಂಗೆ ಅಂಟಿಸ್ಕೊತ ಬರಬೇಕು. ಸ್ವಲ್ಪ ಸಣ್ಣ ಹುಡುಗರು ಆಟ ಆಡಿದಂಗೆ ಅನ್ನೋ ಕೆಲಸನೇ ಇದೆ, ಬಟ್ ಆದರೂ ಮಜಾ ಬರ್ತೈತಿ ಮತ್ತು ಭಾಳ ಕೆಟ್ಟ ಟೇಸ್ಟ್ ಇರ್ತೈತಿ. ಹಿಂಗೆ ಸಮಾಧಾನಲೆ ಒಂದಕ್ಕೊಂದು ಜೋಡಿಸ್ಕೊಂಡು ಚಪಾತಿ ಮಾಡೋ ಲಟ್ಟಿನಿಗಿಲೆ ಅವತ್ರನ್ನ ಹಿಂಗೆ ಚಂದಂಗೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಲಟ್ಟಿಸ್ಕೊಂಡು ಬಿಡಬೇಕು.
ಆಮೇಲೆ ಅವು ಅಂಟ್ಕೊಳಂಗಿಲ್ಲ. ಸ್ವಲ್ಪ ಹರಸಾಹಸದ ಕೆಲಸನ ನೋಡಿದಷ್ಟು ಈಸಿ ಅಲ್ಲ, ಬಟ್ ಆದ್ರೂ ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ಇರ್ತೈತಿ. ಹಿಂಗೆ ಒಂದು ಎರಡು ಮೂರು ಸತಿ ಮಾಡಿ ಎಟ್ ಲಾಸ್ಟ್ ಅವತ್ರನ್ನ ಎಲ್ಲತ್ರನು ಚಂದಂಗಿ ಕುಡ್ಸೇ ಬಿಟ್ನಿ. ಇದ್ರ ಮೇಲೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಪೀನಟ್ ಬಟರ್ನ ನಾನಿಲ್ಲಿ ಸ್ಪ್ರೆಡ್ ಮಾಡತ್ತೇನೆ. ನೀವು ಬೇಕಾದ್ರೆ ಮನ್ಯಾಗನ ಪೀನಟ್ ಬಟರ್ ಮಾಡ್ಬೋದು, ಇಲ್ಲ ನೀವು ಹೊರಗಿಂದ ಅಂಗಡಿಯಾಗಿಂದನೂ ತರ್ಬೋದು. ನಾ ಮನ್ಯಾಗ ಮಾಡಿದ್ದ ಪೀನಟ್ ಬಟರ್ನ ಇಲ್ಲಿ ಹಾಕಾಕತ್ತೇನಿ. ನಿಮಗೆ ಪೀನಟ್ ಬಟರ್ ರೆಸಿಪಿ ಬೇಕಾತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ಡೆಫಿನೆಟ್ಲಿ ನಾನು ನಿಮ್ಗೆ ಅದನ್ನು ಮಾಡಿ ತೋರಿಸ್ತೇನೆ ವಿಡಿಯೋದಾಗ. ಹಂಗೆ ನೋಡ್ರಿ, ಇಲ್ಲಿ ಅದನ್ನೆಲ್ಲ ಕಡೆ ನೀಟಾಗಿ ಒಂದು ಚಾಕು ಸಹಾಯದಿಂದ ಇದೇನು ಖರ್ಜೂರ ಇರ್ತೈತಲ್ಲ ಅದ್ರ ಮೇಲೆ ಹಾಕ್ಕೊಂಡ ನಿಮಗೆ ಎಷ್ಟು ದೊಡ್ಡ ಸೈಜದ್ದು ಬೇಕಲ್ಲ ಅಷ್ಟು ದೊಡ್ಡ ಸೈಜದ ಖರ್ಜೂರದ ಬಾ ಇದನ್ನ ಮಾಡಿಕೊಂಡು ಅದ್ರ ಮೇಲೆ ಪೀನಟ್ ಬಟರ್ನ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ರಿ. ನಾವು ನೋಡ್ರಿ, ನಾ ಇಲ್ಲಿ ಹೆಂಗೆ ಒಂದು ಚಮಚೆಯಿಂದ ಸ್ಪ್ರೆಡ್ ಮಾಡ್ಕೊಳತ್ತಲ್ಲ ಹಂಗೆ ನಿಮ್ಗೆ ಎಷ್ಟು ತಿಕ್ ಲೇಯರ್ ಬೇಕಲ್ಲ ಅಷ್ಟು ತಿಕ್ ಲೇಯರ್ ಮಾಡ್ಕೊಂಡ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಏನು ಚಾಕ್ಲೇಟ್ ಇರ್ತೈತಲ್ಲ ಡಾರ್ಕ್ ಚಾಕ್ಲೇಟ್ ಅದನ್ನು ತಗೊಂಡು ಇಲ್ಲಿ ಯೂಸ್ ಮಾಡಕತ್ತೇನೆ. ಇದ್ರಾಗ ಯಾವುದೇ ರೀತಿ ಸ್ವೀಟ್ ಇರಂಗಿಲ್ಲ. ಆ್ಯಂಡ್ ಅಗೇನ್ ನಾನು ಯಾವುದೇ ರೀತಿ ಸ್ವೀಟನ್ನು ಹಾಕಿಲ್ಲ, ಸ್ವಲ್ಪ ಕಹಿ ಅಂಶ ಇರ್ತೈತಿ, ಡೈರೆಕ್ಟ್ ಹಂಗೆ ತಗೊಳತ್ತೇನೆ. ಪೀನಟ್ ಬಟರ್ ಒಳಗೆ ಆಗಿರ್ಬೋದು ಅಥವಾ ಖರ್ಜೂರದೊಳಗಿರುವಂಥ ಸ್ವೀಟ್ನೆಸ್ is enough. ಅದಕ್ಕೆ ನಾ ಇಲ್ಲಿ ಡಾರ್ಕ್ ಚಾಕ್ಲೇಟ್ ಒಳಗೆ ಯಾವುದೇ ರೀತಿ ಸ್ವೀಟ್ ಹಾಕಿಲ್ಲ, ಡೈರೆಕ್ಟ್ ಅದನ್ನು ಮೆಲ್ಟ್ ಮಾಡ್ಕೊಂಡ ಇಲ್ಲಿ ಇದ್ರ ಮೇಲೆ ನೀಟಾಗಿ ಒಂದು ಲೇಯರ ಸ್ಪ್ರೆಡ್ ಮಾಡತ್ತೀನಿ. ಹಿಂಗೆ ಸ್ಪ್ರೆಡ್ ಮಾಡಿ ನೀವು ಇದನ್ನ ಒಂದು two to three hours set ಆಗಾಕ ಬಿಟ್ರಿಪ್ಪ ಅಂತಂದ್ರೆ ಸೂಪರ್ ಡೂಪರ್ ಆದಂಥ ಇದನ್ನ ರೆಡಿ ಆಗ್ತೈತಿ. ಅಷ್ಟ್ರೊಳಗೆ ನಾವೇನು ಮಾಡೋನು, ಡೈಲಿ ಹಾಲೊಳಗೆ ಮಿಕ್ಸ್ ಮಾಡ್ಕೊಂಡು ತಗೊಳಕ ಅಥವಾ ನಾವು ಮನೇಲಿ ಯಾವುದಾದ್ರೂ ಸ್ವೀಟ್ ಮಾಡಿದಾಗ ಯೂಸ್ ಮಾಡ್ಕೊಳ್ಬೇಕಾದಂಥ ಸ್ವೀಟ್ನೆಸ್ಗೆ ನಾನು ಏನು ಮಾಡತ್ತೇನೆ, ಇಲ್ಲೇ dates ಪೌಡ್ರನ್ನ ರೆಡಿ ಮಾಡ್ಕೊಳತ್ತೇನೆ. ಇದಕ್ಕೆ ನಾ ಇಲ್ಲಿ ಏನು ಮಾಡೇನಪ್ಪ ಅಂತಂದ್ರೆ ಇಷ್ಟದೊಂದು ಆಲ್ಮೋಸ್ಟ್ ಒಂದು ಟೂ ಫಿಫ್ಟಿ ಗ್ರಾಮ್ ಅಷ್ಟು ಏನು ಮಾಡೇನಿ ಖರ್ಜೂರ ಅಥವಾ ಕಾರಿಕ್ ಅಂತ ಏನಂತೀವಲ್ಲ ಅಥವಾ ಒಣ ಖರ್ಜೂರ ಅಂತ ಏನಂತೀವಲ್ಲ ಅದನ್ನು ತೊಗೊಂಡೇನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಿಂಗೆ ಮಿಕ್ಸಿ ಜಾರ್ ಒಳಗೆ ಅದನ್ನು ಹಾಕೊಳತ್ತೇನಿ. ಸ್ವಲ್ಪ ರುಬ್ಬುದು ಕಷ್ಟನ ಇರ್ತೈತಿ, ಸೊ ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಎಷ್ಟು ಚಿಕ್ಕದ ಆಗಿ ಹಾಕೋತೀರೋ ಅಷ್ಟು ಒಳ್ಳೇದು. ಅದಕ್ಕೆ ಏನು ಮಾಡತ್ತೇನೆ, ಸ್ವಲ್ಪ ಸಿನಮನ್ ಪೌಡ್ರು, ಆಮೇಲೆ ಕ್ಯಾರಮನ್ ಪೌಡ್ರು, ಅದ್ರ ಜೊತೆಗೆ ನಾ ಇಲ್ಲೇನು ಮಾಡತ್ತೇನಿ ನಟ್ಮೆಗ್ ಅಂತ ಒಂದು ಪೌಡ್ರ್ ಇರ್ತೈತಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಳತ್ತೇನಿ. ಅಂದ್ರೆ ಜಾಜಿಕಾಯಿ ಪೌಡ್ರ್ ಆ್ಯಡ್ ಮಾಡಿಕೊಂಡು ಏಲಕ್ಕಿ ಲವಂಗನ ಹಾಕ್ಕೊಂಡು ಎಷ್ಟು ಪುಡಿ ಮಾಡೋಕ್ಕಾಗ್ತೈತೋ ಅಷ್ಟು ಪುಡಿ ಮಾಡ್ಕೊಡ್ರಿ. ಅಷ್ಟ್ರಾಗ ನನ್ನ ಮಿಕ್ಸರ್ ಹಾಳಾತು, ಸೊ ಇನ್ನೊಂದು ಮಿಕ್ಸಿ ಒಳಗೆ ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿ ಇದನ್ನು ನಾನು ಪೌಡ್ರ್ ಮಾಡ್ಕೊಂಡೇನಿ. ಇನ್ನು ಖರ್ಜೂರದ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಭಾಳ ಜನ ಖರ್ಜೂರನೂ ಒಂದು ಡ್ರೈ ಫ್ರೂಟ, ನಮ್ಮ ದೇಹಕ್ಕೆ ಅದು ಉಷ್ಣಾಂಶವನ್ನು ಕೊಡ್ತೈತಿ ಅಂತ ಅನ್ಕೊಂಡಿರ್ತಾರೋ, ಅದು ತಪ್ಪು. ಇದು ದೇಹಕ್ಕೆ ತಂಪನ್ನ ಒದಗಿಸ್ತೈತಿ. ಮತ್ತು ಯಾರು ಎಲ್ಲಾನು ಸ್ವೀಟ್ ತಿನ್ನಕ್ ಆಗ್ಲಾರ್ದವ್ರು, ವೇಟ್ ಲಾಸ್ ಜರ್ನಿ ಒಳಗಿರೋರು, ಸಕ್ಕರೆ ಅಂಶಗಳನ್ನ ಬಳಸದೇ ಇರೋರು ಇದನ್ನ ಒಂದು ನ್ಯಾಚುರಲ್ ಸ್ವೀಟ್ನೆಸ್ ಆಗಿ ಆರಾಮಾಗಿ ನೀವು ಬಳಸ್ಕೋಬಹುದು. ಇದು ನಿಮ್ಗೆ ದೇಹದೊಳಗಿರುವಂಥ ಬ್ಲಡ್ ಶುಗರ್ನ ಸ್ಪೈಕ್ ಮಾಡಂಗಿಲ್ಲ, ಪೈಲ್ಸ್ ಅನ್ನೋ ಸಮಸ್ಯೆನ ಕಡಿಮೆ ಮಾಡ್ತೈತಿ. ಅಷ್ಟ ಅಲ್ದ ವಾತ ಪಿತ್ತನ ಇದು ಕಡಿಮೆ ಮಾಡ್ತೈತಿ, ಇನ್ಸ್ಟಂಟ್ ಎನರ್ಜಿನ ಕೂಡ ನಿಮಗೆ ಕೊಡ್ತೈತಿ, ಹೃದಯ ರೋಗನ ಕಾಪಾಡ್ತೈತಿ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ಮತ್ತು ಒಂದು ದಿನಕ್ಕೆ ನೀವು ಎರಡರಿಂದ ಈ ಖರ್ಜೂರನ ಸ್ಟಾರ್ಟ್ ಮಾಡಿ ಆರಾಮಾಗಿ ನೀವು ಇನ್ಕ್ರೀಸ್ ಮಾಡ್ಕೊತ ಹೋಗ್ಬೋದು. ಇದ್ರೊಳಗೆ ತಾಮ್ರ, ಸೆಲೇನಿಯಮ್, ಮೆಗ್ನೇಷಿಯಂ ಅಂತ ಅಂಶಗಳು ಜಾಸ್ತಿ ಇರೋದ್ರಿಂದ ಆಸ್ಟ್ರೋಪೊರೋಸಿಸ್ ಅಂತ ಕಾಯಿಲೆಗಳನ್ನ ಕಡಿಮೆ ಮಾಡಿ ಜೀರ್ಣಶಕ್ತಿಗೆ ಇದು ಹೆಚ್ಚಿನ ಸಹಾಯವನ್ನು ಮಾಡಿ ಮೂಳೆಗಳ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಬೆನಿಫಿಟ್. ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಅಂತೂ ಇದನ್ನು ತಿನ್ನಬೇಕು. ಯಾರೆಲ್ಲ ಪ್ರೆಗ್ನೆಂಟ್ ಆಗ್ಬೇಕಂತ ಅನ್ಕೊಳತ್ತೀರಿ ಅವರಿಗೆಲ್ಲ ಇದೊಂದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ದಿನ ಎರಡರಿಂದ ಸ್ಟಾರ್ಟ್ ಮಾಡಿ ನೀವು ಇನ್ಕ್ರೀಸ್ ಮಾಡೋದ್ರಿಂದ ನಿಮ್ಮ ಫರ್ಟಿಲಿಟಿ ಬೂಸ್ಟ್ ಆಗಿ ಡೆಫಿನೆಟ್ಲಿ ಕನ್ಸೀವ್ ಆಗಕ್ಕಂತೂ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಪೋರ್ಟ್ ಮಾಡ್ತೈತಿ. ಹಿಂಗೆ ಮಾಡಿರೋ dates ಪೌಡರ್ನ ಸ್ವಲ್ಪ ಹಾ ಬಿಸಿ ಹಾಲೊಳಗೆ ಮಿಕ್ಸ್ ಮಾಡಿಕೊಂಡು ಕುಡಿದ್ರಿಪ್ಪ ಅಂತಂದ್ರೆ ಈ ಚಳಿ ಚಳಿಗೆ ಮಸ್ತ್ ಇರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ. ಯಾವಾಗೆಲ್ಲ ಸ್ವೀಟ್ ತಿನ್ನಿಸ್ಬೇಕು ಅನಿಸ್ತೈತಿ ಅವಾಗ ಗಿಲ್ಟ್ ಫ್ರೀ ಆಗಿ ಹಿಂಗೆ ಮಾಡ್ಕೋರಿ. ಮತ್ತು ಇದು ಬೆಸ್ಟ್ ಫಾರ್ ಮಕ್ಕಳ ಸ್ನ್ಯಾಕ್ಸ್ ಟೈಮಿಗೆ ಅದು ಭಾಳ ಮಸ್ತ್ ಇರ್ತೈತಿ. ಲಂಚ್ ಬಾಕ್ಸಿಗೆ ಹಾಕ್ರಿ. ನೀವು ಯಾರು ಮಕ್ಕಳಿಗೆ ನನ್ನ ಥರ ಸ್ವೀಟ್ನೆಸ್ನ ಕೊಡಬಾರ್ದು, ಹೊರಗಡೆ ರಿಫೈನ್ಡ್ ಶುಗರ್ ಇರುವಂಥ ಫುಡ್ಗಳು ಅವ್ರ ದೇಹನ ಸೇರಬಾರ್ದು ಅನ್ನೋರು ಮನೇಲೇ ಸ್ವಲ್ಪ ಎಫರ್ಟ್ ಹಾಕಿ ಮಕ್ಕಳಿಗೆ ಈ ಥರ ಹೆಲ್ದಿ ಆದಂಥ ಅಡುಗೆಗಳನ್ನು ಮಾಡಿಕೊಡೋದ್ರಿಂದ, ಅವ್ರ ಲೈಫ್ ಸ್ಟೈಲ್ನ ಚೇಂಜ್ ಮಾಡೋದ್ರಿಂದ ಡೆಫಿನೆಟ್ಲಿ ಅವ್ರಿಗೆ ಒಬೆಸಿಟಿ ಆಗಿರ್ಬೋದು, ಡಯಾಬಿಟಿಕ್ ಆಗಿರ್ಬೋದು, ಥೈರಾಯ್ಡ್ ಅಂತ ಕಾಯಿಲೆಗಳು ಬರೋದಿಲ್ಲ. ನಿಮ್ಮ ಮಕ್ಕಳ ಆರೋಗ್ಯ ಜೊತೆಗೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಅನ್ನೋದನ್ನ ಮರೀದೇನೆ ಸ್ವಲ್ಪ ಎಫರ್ಟ್ ಹಾಕಿ ಈ ಥರ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆ ಖರ್ಜೂರದಲ್ಲಿರುವಂಥ ವಿಟಮಿನ್ ಸಿ ಮತ್ತು ಡಿ ಜಾಸ್ತಿ ಇರೋದ್ರಿಂದ ಇದು ಚರ್ಮದ ಆರೋಗ್ಯ ಸ್ಥಿತಿಗೆ ಬಹಳ ಇಂಪಾರ್ಟೆಂಟ್. ಚರ್ಮ ಸುಕ್ಕಾಗ್ಲಾರ್ದಂಗ ಇದು ತಡೆಗಟ್ತೈತಿ. ಒಂದ ಎರಡ ಬಹಳ ಬೆನಿಫಿಟ್ಸ್ ಇರುವಂಥ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡ್ರಿ, ನಿಮ್ಮ ಮಕ್ಳಿಗೂ ಕೊಡ್ರಿ, ಹೆಂಗಿತ್ತಂತ ಹೇಳ್ರಿ. ಮತ್ತು ನಾಳೆ ಹೊಸ ಇಂಗ್ರೀಡಿಯಂಟ ಅದ್ರ ಬೆನಿಫಿಟ್ಸ್ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, love you all and thank you so much watching.